ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮುಳ್ಗಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಚಪಾತಿಗೆಲ್ಲ ಚೆನ್ನಾಗಿರ್ತತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಬನ್ನಿ ಹಂಗಾದರೆ ಯಾವ ರೀತಿ ಮುಳ್ಗಾಯಿ ಬಜ್ಜಿನ ಮಾಡೋದು ಅಂತ ವಿಡಿಯೋನ ನೋಡ್ಕೊಂಡು ಬರೋಣ. ಮೊದಲು ನಾನಿಲ್ಲಿ ಒಂದು ಎರಡು ಮುಳುಗಾಯಿನ ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹಾಗೆ ಎರಡು ಟೊಂಟೆ ಹಣ್ಣನ್ನ ದೊಡ್ಡ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೋಬೇಕು. ಬಾಯಿ ಮುಚ್ಚಿಟ್ಬಿಟ್ಟು ಮೆತ್ತಗೆ ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಆಮೇಲೆ ಇಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡೇನಿ, ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಇಲ್ಲಿ ಬೆಂದಾದ ನಂತರ ಇದು ತಣ್ಣಗಾಗೋಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ಮೇಲೆ ನಾವಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿನ ಈ ರೀತಿ ನಾನು ಹೆಚ್ಚಿ ಇಟ್ಕೊಂಡನಿ. ಇದು ಒಗ್ಗರಣೆಗೆ. ಇಲ್ಲಿ ಬೆಂದಿರೋ ಅಂಥ ಮೆಣಸಿನ್ಕಾಯಿನ ಅದರಲ್ಲಿ ಬೇಯೋದಕ್ಕೆ ಹಾಕಿದ್ವಲ್ಲ, ಅದನ್ನು ಕುಟ್ಟಿ ನುಣ್ಣಗೆ ಮಾಡಬೇಕು. ಸ್ವಲ್ಪ ಪೇಸ್ಟ್ ಮಾಡಬೇಕು ಅದನ್ನ ಹಸಿಮೆಣ್ಸಿನ್ಕಾಯಿನ. ನಾನಿಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಟೊಂಟೆಹಣ್ಣಿಂದು ಮೇಲಿಂದು ಬೆಂದಿರೋ ಅಂಥ ಸಿಪ್ಪೆನ ತೆಗಿತಾ ಇದ್ದೀನಿ. ಅದು ನುಣ್ಣಗಾಗಲ್ಲ, ಹಾಗಾಗಿ ಬಾಯಲ್ಲಿ ನುಣ್ಣಗಾಗಲ್ಲ ಅದು ತಿನ್ನೋದ್ರಿಂದ. ಹಾಗಾಗಿ ಅದನ್ನು ಮೇಲಿನ ಸಿಪ್ಪೆನ ರಿಮೂವ್ ಮಾಡ್ತಾಯಿದ್ದೀನಿ. ಇದನ್ನು ಇದು ತಣ್ಣಗಾದ ಮೇಲೆ ಏನು ಮಾಡಬೇಕಪ್ಪ ಅಂತ ಅಂದರೆ ಕಿವುಚ್ಕೋಬೇಕು, ಕೈಯಾಗೆ ಕಿವುಚ್ಕೋಬೇಕು. ಇಲ್ಲಾಂದ್ರೆ ನಿಮ್ಮದು ಏನಾದರೂ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರ್ ತಗೊಂಡು ಸ್ಮ್ಯಾಶ್ ಮಾಡ್ಕೋಬೋದು. ನಾನಿಲ್ಲಿ ಅದಿಲ್ಲ ಮನೆಗೆ, ಹಾಗಾಗಿ ನಾನು ಕೈಯಾಗೆ ತಣ್ಣಗಾದ್ಮೇಲೆ ಕಿವುಚ್ಕೊತಿದ್ದೀನಿ. ಬಿಸಿ ಕೈಗೆ ಸುಡ್ತೈತಲ್ಲ, ಹಾಗಾಗಿ ತಣ್ಣಗಾಗೋ ತನಕ ಬಿಟ್ಟು ಆಮೇಲೆ ಕೈಯಾಗೆ ಕಿವುಚ್ಕೊಬೇಕು. ಕ್ಯೂ ಕೈಯಾಗೆ ಕಿವುಚ್ಕೊಂಡಾದ ಮೇಲೆ ಏನು ಮಾಡಬೇಕಪ್ಪ ಅಂತ ಅಂದರೆ, ಇದು ಸಿಪ್ಪೆ ತೆಗಿಯೋದಾಗಲಿ ಆಮೇಲೆ ಹೇಳ್ತೀನಿ ಏನು ಮಾಡಬೇಕು ಅಂತ.
ಇದನ್ನು ಹೆಂಗೆ ಕೈಗೆಲ್ಲ ಕ್ಲೀನಾಗಿ ಕಿವುಚ್ಕೊಂಡಿನಿ. ಕಿವುಚ್ಕೊಂಡು ಆದಮೇಲೆ ಒಂದು ಸ್ಪೂನ್ ಆಗೋವಷ್ಟು ಸಾಂಬಾರ್ದಿಟ್ಟು, ಸಾಂಬಾರು ಪುಡಿ ಹಾಕಬೇಕು. ನಾವು ಸಾಂಬಾರ್ದಿಟ್ಟು ಅಂತೀವಿ. ಆಮೇಲೆ ಜಜ್ಜಿರೋ ಅಂಥ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಯಂತ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಯಂತ ಇದ್ದೀನಿ. ಹಾಕ್ಯಂಡು ಚೆನ್ನಾಗಿ ಒಂದು ಸರ್ತಿ ಗೂರಾಡ್ಬೇಕು. ಚೆನ್ನಾಗಿ ಗೂರಾಡಿದ ಮೇಲೆ ಇದಕ್ಕೆ ರೊಟ್ಟಿಗೆ ಬೇಕಾದರೆ ಸ್ವಲ್ಪ ಹಿಂಗೆ ಗಟ್ಟಿ ಇದ್ರೂ ನಡೀತೈತಿ. ನಾನು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಸಾಸಿವೆ, ನಾಲ್ಕು ಕಾಳು ಜೀರಿಗೆ ಹಾಕಿ ಚಟಪಟ ಅಂತ ಸಿಡ್ದಾದ ಮೇಲೆ ಏನು ಮಾಡ್ಕಪ್ಪ ಅಂದರೆ, ಹೆಚ್ಚಿರೋ ಅಂಥವನ್ನ ದೊಡ್ಡ ದೊಡ್ಡ ಹೋಳುಗಳ್ನ ಉಳ್ಳಾಗಡ್ಡಿನ ಹಾಕ್ತಾಯಿದ್ದೀನಿ. ಉಳ್ಳಾಗಡ್ಡಿ ಹಾಕಿದ ಮೇಲೆ ಕರಿಬೇವು, ಇನ್ನಿದ್ದವನ್ನ ಏನೇನು ಹೆಚ್ಚಿಟ್ಕೊಂತೀನ ಅದನ್ನೆಲ್ಲ ಅಷ್ಟು ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕು. ಹಾಗೆ ರೊಟ್ಟಿಗೆ ಚಪಾತಿಗೆ ಏನಾರು ತಿಂತಾನೆ ಅಂದರೆ ಹಿಂಗೆ ಗಟ್ಟಿಗಿದ್ರೂ ನಡೀತೈತಿ. ಮುದ್ದೆಗೆ ಜಾಸ್ತಿ ಅಂದರೆ ನಮ್ಮ ಕಡೆಗೆಲ್ಲ ಮುದ್ದೆಗೆ ಜಾಸ್ತಿ ಮಾಡೋದು ಇದನ್ನ. ನಿಮಗೆ ಅದಾಗಿ ಮುದ್ದೆಗೆ ಬೇಕು ಅಂತ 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 ಅಂದರೆ ಸುಮ್ಮನೆ ಸ್ವಲ್ಪ ನೀರು ಹಾಕ್ಯಂದು ಕುದಿಸ್ಕೊಂಬಿಟ್ರೆ, ಸ್ವಲ್ಪ ತೆಳ್ಳು ಮಾಡ್ಕೊಂಡ್ರೆ ಮುದ್ದೆಗೆ ಆವಣಾಕತಿ. ರೊಟ್ಟಿ ಚಪಾತಿಗೆಲ್ಲ ಬೇಕು ಅಂತ ಅಂದ್ರೆ ಅದಕ್ಕೆ ನೀರು ಮಿಕ್ಸ್ ಮಾಡೋದು ಬೇಡ. ನಾವು ಬೇಯ್ಸಕ್ಕಾರನೇ ನೀರು ಹಾಕಿರ್ತೀವಲ್ಲ, ಅಷ್ಟೇ ಸಾಕಾಕತಿ. ಇನ್ನೇನು ಮತ್ತೆ ಎಕ್ಸ್ಟ್ರಾ ನೀರು ಹಾಕೋದೇನು ಬೇಕಾಗಿಲ್ಲ. ಇಲ್ಲಿ ನಾನು ಎಲ್ಲ ಒಗ್ಗರಣೆಗೆ ಹಾಕ್ಯಂದು ಚೆನ್ನಾಗಿ ಬೇಯಿಸ್ಕೊಂತ ಇದ್ದೀನಿ. ಇದನ್ನು ಫಸ್ಟು ಬೇಯಿಸ್ಕೊಂಡು ಬರೋಣ. ಸ್ವಲ್ಪ ಉಪ್ಪು ಹಾಕ್ಯಂಡು ಬೇಯಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಹಾಕ್ಯಳ್ರಿ. ಜಾಸ್ತಿ ಹಾಕ್ಯಂದ್ರೆ ಉಪ್ಪು ಜಾಸ್ತಿ ಆಕತಿ. ಆಮೇಲೆ ಸಾಲದಾಗಿದ್ದರೆ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಯಬೋದು. ನಾನಿಲ್ಲಿ ಅದನ್ನು ಏನೋ ಕೈಯಾಗ ಕಿವುಚ್ಕೊಂಡಿರೋದನ್ನೆಲ್ಲ ಬೆಂದಿದ ಮೇಲೆ ಹಾಕಿ, ಲಾಸ್ಟಿಗೆ ಕೊಬ್ಬರಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈಗ ಒಂದು ಸತಿ ಒಂದು ಸ್ವಲ್ಪ ನೀರು ಬೆ ಒಂದು ಸ್ವಲ್ಪ ನೀರು ಹಾಕ್ಯಂದದ ನಾನು. ಯಾಕಂದ್ರೆ ಮುದ್ದೆಗೆ ಮಾಡ್ತಾಯಿದ್ದಾನೆ ನಾನು, ಹಂಗಾಗಿ ಸ್ವಲ್ಪ ನೀರು ಹಾಕ್ಯಂದನಿ. ಹಾಕಿ ಒಂದೇ ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ನಮ್ಮದು ಮುಳಗಾಯಿ ಬಜ್ಜಿ ರೆಡಿ. ಮುದ್ದೆಗೆ ಚಂದ ಇರ್ತೈತಿ. ನೀವು ಒಂದು ಸಲ ಮಾಡ್ಕೊಂಡು ತಿನ್ ತಿನ್ನಿರಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ until then take care, tata, bye bye. Thanks for watching the video.